ಮೋದಿ ಆಳ್ವಿಕೆಯ ವಿರುದ್ಧ ಜನತಾ ಆರೋಪ ಪಟ್ಟಿ ಈಗೇನು 2024ರ ಲೋಕಸಭೆ ಚುನಾವಣೆ ಅನೌನ್ಸ್ ಆಗಿದೆ. ನನ್ನ ಅಭಿಪ್ರಾಯದೊಳಗೆ ಇದೊಂದು ಐತಿಹಾಸಿಕ ಅವಕಾಶ ನಮ್ಮ ದೇಶದ ಜನರ ಎದುರಿಗಿದೆ. ಯಾಕಂದರೆ ಕಳೆದ 10 ವರ್ಷಗಳಲ್ಲಿ 2014ರಿಂದ ಏನೊಂದು ಸತ್ತಾದಲ್ಲಿ ಬಂದರು ನರೇಂದ್ರ ಮೋದಿಯವರು, ಇವರು ಸಮಗ್ರವಾಗಿ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ, ಜನ ವಿರೋಧಿ, ಅದು ದುಡಿಯುವ ಜನರ ವಿರೋಧಿ ಏನೊಂದು ಪಾಲಿಸಿಗಳನ್ನು, ಕಾಯ್ದೆಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಈ ಒಂದು ಚುನಾವಣೆಯೊಳಗೆ ಯಾವ ರೀತಿ ದೇಶದ ಜನತೆಗೆ ಘೋಷಿತ ತುರ್ತು ಪರಿಸ್ಥಿತಿ ವಿರುದ್ಧ ಇಂದಿರಾ ಗಾಂಧಿಯವ್ರನ್ನ ಅವತ್ತಿನ ಪ್ರಧಾನಮಂತ್ರಿ, ಅವತ್ತಿನ ಅವರ ಎರಡು ಮೂರನೇ ಅಂಶ ಕ್ಯಾಬಿನೆಟ್ಟು ಕಾಂಗ್ರೆಸ್ ಪಕ್ಷವನ್ನು ಹೀನಾಯವಾಗಿ ಸೋಲಿಸಿದರು. ಇವತ್ತು ಮೋದಿ ಅವರ ಗೃಹ ಮಂತ್ರಿ ಶಹಾ, ಆಮೇಲೆ ಈ BJP NDAಯನ್ನು ಹೀನಾಯವಾಗಿ ಸೋಲಿಸಿ ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಒಂದು ಐತಿಹಾಸಿಕ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ. ಇದರಲ್ಲಿ ನಾವು do or die ಸ್ಪಿರಿಟ್ದಿಂದ ಇದನ್ನು ಮಾಡಬೇಕು. ಅದರಿಂದ ಮಾತ್ರ ಮುಂದಿನ ಪೀಳಿಗೆಗೆ ನಮ್ಮ ಉತ್ತರದಾಯಿತ್ವ, ನಮ್ಮದು ಜವಾಬ್ದಾರಿ ಏನಿದೆ ಅದನ್ನು ಮಾಡ್ದಂಗೆ ಆಗ್ತದೆ. ಇಲ್ಲಾಂದರೆ ಅವರು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಪರಿಸ್ಥಿತಿ ಅಘೋಷಿತ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅವತ್ತಿನ ಡಿಕ್ಲೇರ್ಡ್ ಎಮರ್ಜೆನ್ಸಿಯಿಂದಲೂ 20 ಪಟ್ಟು ಗಂಭೀರವಾಗಿದೆ.